ಡಾ. ಬಿ.ಆರ್. ಅಂಬೇಡ್ಕರ್ ಕುರಿತಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ನೀಡಿದ ಹೇಳಿಕೆ ಖಂಡಿಸಿ ಮಂಗಳವಾರ ಕರೆ ನೀಡಿದ್ದ ಬಂದ್‌ಗೆ ಕಲಬುರಗಿಯಲ್ಲಿ ಹೆಚ್ಚು ಬೆಂಬಲ ವ್ಯಕ್ತವಾಯಿತು. ಸಂವಿಧಾನ ರಕ್ಷಣಾ ಸಮಿತಿ ಹಾಗೂ ವಿವಿಧ ಸಂಘಟನೆಗಳು ಕರೆ ನೀಡಿದ್ದ ಈ ಬಂದ್ ವೇಳೆ ನಗರದಲ್ಲಿ ಹೋರಾಟವೂ ತೀವ್ರವಾಗಿತ್ತು. ಬೇಲೂರ ಕ್ರಾಸ್ ಸಮೀಪದ ಪದ್ಮಾವತಿ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ಏರ್ಪಡಿಸಿದ್ದ ವಿವಾಹ ಕಾರ್ಯಕ್ರಮಕ್ಕೂ ಅಡಚಣೆ ಉಂಟಾಯಿತು. ಒಂದು ಕಡೆ ಕುಟುಂಬದವರು ಸ್ಥಳಕ್ಕೆ ಬಂದರೆ ಮತ್ತೊಂದು ಕಡೆ ಕುಟುಂಬದವರು ಕಲ್ಯಾಣ ಮಂಟಪಕ್ಕೆ ಬರಲಾಗದೆ ತೊಂದರೆ ಅನುಭವಿಸಿದರು. ಕೆಲಸದ ನಿಮಿತ್ತ ಕಲಬುರಗಿಗೆ ಬರುವವರು ಮತ್ತು ಕಲಬುರಗಿಯಿಂದ ಹೊರಗೆ ಹೋಗಬೇಕಾದವರಿಗೂ ಬಂದ್ನಿಂದಾಗಿ ಸಮಸ್ಯೆಯಾಯಿತು.
ಒಂದ್ಸರಿ ಏನ್ರ ಯಾವಸ್ತ ಮಾಡ್ರಿ, ನಿಂದ್ರಲಾಕರ್ ಭೀ ಕುಂದ್ರಲಾಕ ಭೀ ಬರ್ತದ.
ಒಂದು ಮನುಷ್ಯ ಅದ.
ಹಾ.
ಒಂದು ಮನುಷ್ಯ ಇದು ಅದ.
ಹ್ಞೂ, ನಾಲ್ಕರ ತನ ಹೆಂಗ್ ಇರ್ತದ ಹೇಳ ಮನುಷ್ಯ.
ಇನ್ನೊಂದೆಡೆ ಹೋರಾಟ ಮುಂದುವರೆಸಿದ ದಲಿತ ಸಂಘಟನೆಗಳ ಮುಖಂಡರು, ಪ್ರತಿಭಟನಾಕಾರರು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಜಮಾಯಿಸಿದರು. ಹತ್ತಾರು ಟೈರ್ಗಳಿಗೆ ಬೆಂಕಿ ಹಚ್ಚಿದರು. ಅಮಿತ್ ಶಾ ಅವರು ಕೂಡಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು.
ಅವತ್ತು ರಾಜ್ಯಸಭೆಯಲ್ಲಿ ಹೇಳಿದ್ದೇನು, ಅವರ ಮಾನಸಿಕತೆ ಏನು? ದಯಮಾಡಿ ಈ ವಿಚಾರ ನಾವು ಪೂರಿ ಹಳ್ಳಿ ಹಳ್ಳಿವರೆಗೆ ಕೂಡ ಒಯ್ಬೇಕಾಗ್ತದೆ. ಇದರ ಹಿಂದೆ ಜಾತೀಯತೆಯ ಮಾನಸಿಕತೆ ಇದೆ, ಮೇಲು ಕೀಳಿನ ಮಾನಸಿಕತೆ ಇದೆ, ಮನು ಸಂಸ್ಕೃತಿಯ ಮಾನಸಿಕತೆ ಇದೆ. ನಮ್ಮ ಹೋರಾಟ ಈ ಮಾನಸಿಕತೆ ವಿರುದ್ಧ ಇದೆ. ಆ ಮಾನಸಿಕತೆ ಪ್ರತಿನಿಧಿತ್ವ ಮಾಡೋರು ಮೋದಿ ಮತ್ತೆ ಶಾ ಇರಬಹುದು. ಆದ್ರೆ ಇಡೀ ದೇಶದಲ್ಲಿ ಎರಡು ವಿಚಾರ ಸಂಘರ್ಷ ನಡೆದಿದೆ ಇವತ್ತು. ಒಂದ್ ಕಡೆ ಭಾರತ ದೇಶ 140 ಕೋಟಿ ಜನರ ದೇಶ, ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ, ಎಲ್ಲ ಜಾತಿ ಧರ್ಮ, ಎಲ್ಲ ಭಾಷೆಯ ಜನ, ನಾವೆಲ್ಲ ಭಾರತೀಯರು, ಇದು ನಮ್ಮ ಭಾರತ.
ವರ್ಗರಹಿತವಾಗಿ, ಧರ್ಮರಹಿತವಾಗಿ ಆಗಿರುವಂತಹ ಏಕೈಕ ಸಂಸ್ಥೆ ಅಂತಂದ್ರೆ ಸಂವಿಧಾನ ಹೋರಾಟ ಸಮಿತಿ ಅಂತಕ್ಕಂಥದ್ದು. ಈ ಹೋರಾಟದ ಸಮಿತಿಯ ಪ್ರಥಮ ಉದ್ದೇಶ ಏನು ಅಂತಂದ್ರೆ, ಈ ದೇಶದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ನಾವು ಯಾವ ಪೂಜ್ಯ ಮನೋಭಾವದಿಂದ ಭಾವಿಸ್ತೇವೆ, ಈ ದೇಶದ ಪ್ರತಿ ಪ್ರಜೆಗೂ ಹಕ್ಕನ್ನು ಕೊಟ್ಟಿರುವಂತ, ಮತದಾನ ಹಕ್ಕನ್ನು ಕೊಟ್ಟಿರುವಂತ ಮಹಾನ್ ಪುರುಷನ ಏನು ಅವಮಾನ ಮಾಡಿದ್ದಾರೆ ಅಂತ ಕೆಟ್ಟ ವ್ಯಕ್ತಿಯ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಸಂಘಟನೆಗೆ ಮೊದಲು ಜಯವಾಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.
ಕೊನೆಯಲ್ಲಿ ಕಲಬುರಗಿಯ ನಗರೇಶ್ವರ ಶಾಲೆಯಿಂದ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಅಮಿತ್ ಶಾ ಅವರ ಅಣಕು ಶವಯಾತ್ರೆಯನ್ನು ಮಾಡಲಾಯಿತು.